ಭಗೀರಥ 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 ಭಗೀರಥ.
ಲೇ ಸೊಕ್ಕಿನ ಸುಳೆ ಮಕ್ಕಳ, ಏನು ಅರಿಯದ ನನ್ನನ್ನು ಜೈಲಿಗೆ ಕಳಿಸಿ ಕುಡಿಯುತ್ತ ಕುಂತಿರಲ್ಲ, ನೀವು ಗಂಡಸರಲ್ಲ, ನರಸತ್ತ ಸಣ್ಣ ಸೊಳೆ ಮಕ್ಕಳು.
ಯಾಕೆ ಕಿರ್ಸ್ತಾ ಇದೀಯಾ ನಾಯಿ ತರ?
ಲೇ ನಾಯಿ ಅಲ್ಲಲೇ, ಒಪ್ಪ ರೋಷದಲ್ಲಿ ಹುಟ್ಟಿದ ಸಿಂಹದ ಮರಿ.
ಸಿಂಹದ ಮರಿಯ. ಲೇ ಭಗೀರಥ, ನಿನ್ನಂತ ಸಿಂಹದ ಮರಿಗಳನ್ನು ಇಲಿ ತರ ಹಿಡಿದು ಬೋನೆ ಚೀಲದಲ್ಲಿ ಹಾಕಿರುವ ಈರಪ್ಪ ನಾಯಕರಿಗೆ ನೀನ್ಯಾವ ಸಿಂಹದ ಮರಿಲೇ ಬಚ್ಚ? ಲೇ, ನನಗೆ ಬಚ್ಚ ಅನ್ನುವ ಲೊಚ್ಚ ಈ ಸಿಂಹದ ಮರಿ ತಾಕತ್ತು ನಿಮಗಿನ್ನೂ ಗೊತ್ತಿಲ್ಲ. ಶಾಂತವಾಗಿದರೆ ಭಗೀರಥ ಸ್ವಾಮಿ, ತಲೆ ಕೆಟ್ಟು ನಿಂತರೆ ನರಸಿಂಹ ಸ್ವಾಮಿ, ನರಸಿಂಹ ಸ್ವಾಮಿ. ಲೇ ಭಗೀರಥ, ಅಂತ ನಿನ್ನ ಅಣ್ಣನನ್ನು ಒತ್ತು ಜೈಲಿಗೆ ಹಾಕ್ಸಿದ್ವಲ್ಲ, ಅವಾಗ ಎಲ್ಲಿ ಹೋಗಿದ್ದೋ ನಿನ್ನ ಪೌರುಷತನ? ಏ ನರಸತ್ತ ನಾಮಾರ್ಜುನ ಮಗನೇ, ಅಂದು ಮಹಾಭಾರತದಲ್ಲಿ ನನ್ನನ್ನು ಜೈಲಿಗೆ ಕಳಿಸಿದಲ್ಲಿ ಸಣ್ಣ ನನ್ನ ಮಕ್ಕಳಿಯ ಈ ಭಗೀರಥನ ಕೈಯಲ್ಲಿರೋದು ಶತ್ರುಗಳ ಸಂಹಾರ ಮಾಡಲು ಹಿಡಿದ ಕಂಡುಕೊಂಡೆ ಇದು. ಸೊಮ್ಮ ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ಪೊಲೀಸರಿಗೆ ಶರಣಾದ್ರೆ ಸರಿ, ಇರದಿದ್ದರೆ ನಿಮ್ಮನ್ನೆಲ್ಲ ಶಿರಚ್ಛೇದನ ಮಾಡಬೇಕಾಗುತ್ತದೆ. ಎಚ್ಚರ!
ಭಗೀರಥ ತಮ್ಮ, ಕೊಡ್ಲಿ ಇಳಿಸಪ್ಪ, ಕೊಡ್ಲಿ ಇಳಿಸ. ಹಾ, ನನಗೀಗ ಸಮಾಧಾನ ಆತ್ ನೋಡಪ್ಪ, ಈಗ ಸಮಾಧಾನ ಆತ.
ಭಗೀರಥ, ನಿಮ್ಮ ಅಣ್ಣನ ಜರಿ ಕಳ್ಸಿದ್ ನಾವಲ್ಲಪ್ಪ, ನಾವಲ್ಲ.
ಲೇ ಭಗೀರಥ, ನಿಮ್ಮ ಹಣ ಕದ್ದಾನಂತ ಈ ಊರಾಗಿಂದೆಲ್ಲ ಸೇಟ್ಗೆ ಕಂಪ್ಲೇಂಟ್ ಕೊಟ್ಟಾರಂತ.
ಏ, ಗರ್ವದಿಂದ ಮಾತನಾಡಿದ ಕೊಬ್ಬಿದ ನಾಯಿಗಳೇ, ಅಂದು ಸಿಂಹಾಸನವನ್ನು ಏರಿ ಗರ್ವದಿಂದ ಗರ್ವವನ್ನು ಇಳಿಸಬೇಕೆಂದು ಅಂದು ಶ್ರೀಕೃಷ್ಣ ಸಭಾಭವನನ್ನು ಪ್ರವೇಶಿಸಿ ತಮ್ಮ ಕಾಲನ್ನು ಬೆರಳನ್ನು ಒತ್ತುತ್ತಿದ್ದರು. ಆವಾಗ ಆ ದುರ್ಯೋಧನ ಸಮೇತವಾಗಿ ಆ ಕೃಷ್ಣನ ಪಾದಕ್ಕೆ ಬಂದು ಬಿದ್ದರು. ಇಂದು ನಿಮ್ಮನ್ನೆಲ್ಲರನ್ನು ದಫನ ಮಾಡಿ ನಾನು ಭಾರತಕ್ಕೆ ಕಾಲಿಟ್ಟ ಭಗೀರಥ ಸರ್ದಾರನೇ ಅಲ್ಲ.
ಭಗೀರಥ ಸರ್ದಾರ. ಲೇ ಭಗೀರಥ, ಅಂದು ಆ ದುರ್ಯೋಧನ ಆ ಹರಿಕೃಷ್ಣನ ಪಾದಕ್ಕೆ ಬಿದ್ದ ಆ ಕತೆ ಮಾತ್ರ ಕೇಳಿದ್ಯಾ. ಆದರೆ ಅದೇ ದುರ್ಯೋಧನ ದಫನ ಮಾಡಲು ಬಂದ ಆ ವಿರಾಟನ ಕತೆ ಕೇಳಿಲ್ಲ. ಕೇಳಿದರೆ ನೀನು ಈ ರೀತಿ ಮಾತನಾಡುತ್ತಿರಲ್ಲ. ಲೇ ಭಗೀರಥ, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ, ಇಲ್ಲವಾದರೆ ಇದೇ ನಿನ್ನ ಬಂದೂಕಿನಿಂದ ಏನಿನ ಎದೆಗೊಂಡೇನು ಸುಟ್ಟು ಬಿಡುತ್ತೇನೆ.
ಲೇ ಸಾವುಕಾರ, ಈ ನಾಟಕ ಮುಂದ ಜನ ಐತೆ, ನಿನ್ನ ಬಂದೂಕ್ನ್ಯಾಗ ಬುಲೆಟ್ ಐತೆ, ಈ ಭಗೀರಥನ ಮೈಯಾಗ ಪಾಗರ ಪಾಗರ ಐತೆ.
ಭಗೀರಥ, ನಮ್ಮ ಮುಂದೆ ತಡಿ ತಟ್ಟಿ ಮಾತಾಡಿದ ಎಷ್ಟು ಸೊಕ್ಕಲೇ ಮಗನ.
ಶಿವನೇ ಚನ್ನಬಸವ. ಅಲ್ಲೋ ತಮ್ಮ ಭಗೀರಥ, ನೀವು ಒಬ್ಬನ ನಿನ್ನ ತಾಯಿ ಕೈ ತುತ್ತಂದ ದೊಡ್ಡ ಪೈಲ್ವಾನ್ ಆಗಿರ್ಬೋದು ಕರ್ಯ. ನಾವೇನ್ ಎಮ್ಮೆ ಶಗಣ ತಿಂದೇವ್ ಅಂತ ಹೇಳಿದೇನಪ್ಪ? ಇಲ್ಲ, ನಾವು ನಮ್ಮ ತಾಯಿ ಎಲ್ಲ ಕೊಡದ ಬಂದೇವ್ ಇಲ್ಲಿಗೆ.
ಲೇಖಕರೇ, ಒಂದು ಹತ್ರ ಮಗನ ಬಾಯಾಗಿನ ಹಲ್ಲು ಉದುರ್ಯಾವು. ಲೇ ಭಗೀರಥ, ಈ ರೀತಿ ನೀ ಹಾರ್ಯಾಡೋ ನಿನ್ನ ತಾಕತ್ತಿದ್ದರೆ ಇನ್ನೊಮ್ಮೆ ನನ್ನ ಜೈಲಿನಿಂದ ಕರೆದುಕೊಂಡು ಬಾ. ಅವಾಗ ನೀ ಎಷ್ಟು ಗಂಡಸಂತ ಗೊತ್ತಾಗುತ್ತದೆ.
ಲೇ ನಾಗೇಂದ್ರ, ನನ್ನನ್ನು ನನ್ನ ಜೀವ ಒತ್ತಿಟ್ಟಾದರೂ ಬಿಡಿಸಿಕೊಂಡೇ ಬರುತ್ತೇನೆ. ಆದರೆ ನಿಮಗೆಲ್ಲರಿಗೆ ಒಂದು ಮಾತು ಹೇಳ್ತೀನಿ, ಆ ಹಣ ಕದ್ದವರು ಯಾರಂತ ಗೊತ್ತಾದರೆ ಈ ನಿತ್ಯ ನೆಲದ ಮೇಲಾಣೆ, ನಿತ್ಯ ಉರಿಯುವ ಸೂರ್ಯನ ಮೇಲಾಣೆ, ಆ ನನ್ನ ತಂದೆ ಮಾರುತೇಶ್ವರ ಮೇಲಾಣೆ, ಇದೇ ನನ್ನ ಕೊಳ್ಳೆಯಿಂದ ಕತ್ತರಿಸಿ ಹಾಕದಿದ್ದರೆ ನನ್ನ ಮೀಸೆ ಬೋಳಿಸಿ ನನ್ನ ಶವವನ್ನು ದಫನ ಮಾಡಂತ ಹೇಳಿಬಿಡುತ್ತೇನೆ. ಲೇ, ಈ ಭಗೀರಥ ಸಿಡಿಲು ಇದ್ದ ಹಾಗೆ ಯಾವ ಕಡೆ ಬರೀತಾರಲ್ಲ ಹೇಳಕ್ಕಾಗಲ್ಲ. ಗುಡ್ ಬೈ, ಬರುತ್ತೇನೆ.
ಭಗೀರಥ ಭಗೀರಥ ಭಗೀರಥ. ಮಾಮ, ಆ ಬಡಪ ಎಷ್ಟು ಸೊಕ್ಕಿನಿಂದ ಮಾತನಾಡಿ ಹೋದಲು ಆ ಕೊನೆ.
ಶಿವನೇ ಚನ್ನಬಸವ. ಅಲ್ರಿ ದಣ್ಯಾರ, ಯಾ ನಮೂನಿ ಸಿಡ್ಲು ಬಡ್ದಂಗ ಮಾತಾಡಿ ಹೋದ್ರಿ. ಅವತ್ತನ ಹೊಟ್ಯಾಗ ಕಂಡು ಸಾರಕ್ಕಿಂತ ಖಾರ ಹೆಚ್ಚದಂಗ ಆಗೈತ್ ನೋಡ್ರಿ ಅಪ್ಪ ನನಗ.
ಲೇಕರ್ ಬರಿ, ನನ್ನ ಮುಂದೆ ಆ ನನ್ನ ವೈರ್ಯನ ಗೊತ್ತೇನಲೇ? ಇದೇ ನನ್ನ ಬಂದೂಕಿನಿಂದ ಆ ನಿನ್ನ ಎದೆಗೊಂಡು ಏನು ಸುಟ್ಟು ಬಿಡುತ್ತೇನೆ. ಲೇ ಭಗೀರಥ, ಇದೇ ಪ್ರಚಂಡ ಹುಲಿಯ ಮುಂದೆ ಸೊಕ್ಕಿನಿಂದ ಮಾತನಾಡಿ ಹೋದೆಯಲ್ಲ, ಹೋಗು. ಇದರ ಪ್ರತೀಕಾರದ ಸೇಡು ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಆರ್ಭಟದ ಹುಲಿ ಈರಪ್ಪ ನಾಯಕನೇ ಅಲ್ಲ. ಲೇ ಕಿರಾತಕ,
ಬೇಗ ಹೇಳದನಿ.
ಸೊಕ್ಕಿನಿಂದ ಕಿಕ್ಕೆರೆದು ಮಾತನಾಡಿ ಹೋದ ಆ ಭಗೀರಥನನ್ನು ನಾವು ನಡೆಸುತ್ತಿರುವ ಮಟ್ಕಾದಂದೆಯಲ್ಲಿ ಅವನ ಕೈವಾಡ ಇದೆ ಎಂದು ಆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಅವನನ್ನು ಒದ್ದು ಒಳಗಾಕಿಸ. ಈ ಕಾರ್ಯವನ್ನು ಬಹಳ ಹುಷಾರದಿಂದ ಮಾಡು. ಸಹಾಯಕ್ಕೆ ನನ್ನ ಅಳಿಯ ನಾಗೇಂದ್ರನನ್ನು ಪಡೆದುಕೊಳ್ಳು.
ಓಕೆ ಬಾಬಾ, ಆ ಕೆಲಸವನ್ನು ಮುಗಿಸಿಕೊಂಡು ನಾ ಬರ್ತೇನೆ. ಕಿರಾತಕ, ಬಾ ಹೋಗೋಣ ಇನ್ನ.
ಸಿಡಿಲು. ಏ ಭಗೀರಥ, ಸಿಡಿಲೆಂದು ಆರ್ಭಟದಿಂದ ಮಾತನಾಡಿ ಹೋದೆಯಲ್ಲ, ಹೋಗು ಹೋಗು ಬಚ್ಚ ನೀನು. ಈರಪ್ಪ ನಾಯಕನ ಒಂದೇ ಒಂದು ಮುಖ ಮಾತ್ರ ನೋಡಿದ್ದೀಯ, ಆ ಇನ್ನೊಂದು ಮುಖ ಎಂತಾಗಂತ ತೋರಿಸ್ತೀನಿ ಮಗನೇ, ನಿನಗೆ ತೋರಿಸ್ತೀನಿ. ಅದೇ ನಾನು ಮಾಡುವ ಈರಪ್ಪ ನಾಯಕನ ಸ್ಪೆಷಾಲಿಟಿ. ಲೇ ಭಗೀರಥ, ಆ ನಿನ್ನ ಶಕ್ತಿಯಿಂದ ನನ್ನನ್ನು ಮುಕ್ತಿಗೊಳಿಸಲು ಅಂತ ಬಂದರೆ ಅದೇ ನನ್ನ ಯುಕ್ತಿಯಿಂದ ನಿಮ್ಮೆಲ್ಲರನ್ನು ಸರ್ವನಾಶ ಮಾಡದೆ ನಾ ಬಿಡಲಾರೆ. ಲೇ ಭಗೀರಥ, ಕೆಂಗನಿಂದ ಕೆಕ್ಕರಿಸಿ ನೋಡಿದರೆ ಆ ಸೂರ್ಯನ ಕೂಡ ಸುಟ್ಟು ಭಸ್ಮ ಮಾಡಬಲ್ಲೆ. ಇಡೀ ನನ್ನ ಬ್ರಹ್ಮಾಂಡವನ್ನೇ ನನ್ನ ಬೆನ್ನು ಮೇಲೆ ಹೊತ್ತು ತಿರುಗಬಲ್ಲೆ.
ಹಕ್ಕಿಯಾಗಿ ಈ ಆಕಾಶದಲ್ಲಿ ಹಾರಬಲ್ಲೆ, ಬೆಟ್ಟ ಗುಡ್ಡಗಳನ್ನು ಬುಡಮೇಲೆ ಮಾಡಬಲ್ಲೆ. ಅಂತರಲ್ಲಿ ನೀವೇನು ನನ್ನನ್ನು ಕಿತ್ಕೊಳ್ಳಕ್ಕಾಗಲ್ಲ. ಆದರೆ ಒಂದೇ ಒಂದು ಮಾತು, ನಿಮ್ಮೆಲ್ಲರಿಗೆ ಸಮಾಧಿ ಕಟ್ಟುವುದೇ ಈ ಪ್ರಳಯಾಂತಕ ಕಿಲ್ಲರ್ ಈರಪ್ಪ ನಾಯಕನ ಸ್ಪೆಷಾಲಿಟಿ. ಆ ಕಾರ್ಬಾರಿ,
ಬರ್ರಿಯಪ್ಪ ದಿನಿ,
ಆ ಹೋಗೋಣ ನಡೆಯೋಣ.
ಬರ್ರಿ ಹೋಗುನ್ ಬರ್ರಿ, ಮತ್ತೇನೈತೆ.